ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಮುದ್ದು ಸೊಸೆ ಸೀರಿಯಲ್ನ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ನೋಡೋಣ ಬನ್ನಿ. ನೋಡೋದಕ್ಕೂ ಮುಂಚೆ ಯಾರು vinoda y m vlogsಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕಾನ್ ಆಲ್ ಅಂತ ಒತ್ತಿ ಫ್ರೆಂಡ್ಸ್. ವಿದ್ಯಾ ಬಟ್ಟೆ ಮಡಚ್ತಿರ್ತಾಳೆ. ಅಜ್ಜಮ್ಮ ಬಂದು ಗುಡಿಸ್ಲತ್ರ ಏ ಇವಳೆ ಅಂತ ಕರೀತಾಳೆ ವಿದ್ಯಾನ. ಏ ಇವಳೆ ಬಾರೆ ಇಲ್ಲಿ ಅಂತ ಕರೀತಾರೆ. ಬಂದೆ ಅಜ್ಜಿ ಅಂತ ವಿದ್ಯಾ ಹೋಗ್ತಾಳೆ. ಏಳಿ ಅಜ್ಜಿ ಅಂತ ವಿದ್ಯಾ ಕೇಳ್ತಾಳೆ. ಸಬ್ಬಾಷ್ ಕಣೆ, ಮೆಚ್ಚದೆ ಕಣೆ ನಿನ್ನ ಅಂತ ಅಜ್ಜಮ್ಮ ಹೇಳ್ತಾರೆ. ಅಜ್ಜಿ ನನ್ಗ್ಯಾಕೆ ಹಿಂಗೆ ಹೇಳ್ತಾ ಇದ್ದೀರಾ, ಅರ್ಥ ಆಗಲಿಲ್ಲ ನನಗೆ ಅಂತ ವಿದ್ಯಾ ಹೇಳ್ತಾಳೆ. ಮೆಚ್ಚದೆ ಕಣೆ ನಿನ್ನ, ರಾತ್ರಿ ನೀ ತೋರಿದ ಧೈರ್ಯವ ಮೆಚ್ಕೊಂಡ್ಬಿಟ್ಟೆ ಕಣೆ. ನೀನು ಬರೀ ಬುದ್ಧಿವಂತೆ ಅಂತ ಅನ್ಕೊಂಡಿದ್ದೆ, ಆದರೆ ಧೈರ್ಯವಂತೆ ಅಂತನೂ ತೋರ್ಬಿಟ್ಟೆ. ಪ್ರಪಂಚದಾಗೆ ಒಂದು ಹೆಣ್ಣು ಒಂಟಿಯಾಗವಳೆ ಅಂದರೆ ಅವಳನ್ನ ಕೆಟ್ಟ ದೃಷ್ಟಿಯಿಂದ ನೋಡೋರು ಹೆಚ್ಚಾಗ್ಬಿಟ್ಟವ್ರೆ. ಅದಕ್ಕೆ ಎಲ್ಲ ಹೆಣ್ಮಕ್ಳು ನಿನ್ನಂಗೆ ಭಯಪಡದೆ ಗಟ್ಟಿಯಾಗಿ ನಿಲ್ಲಬೇಕು. ನಿನ್ನ ನೋಡಿದ್ರೆ ಶಾನೆ ಹೆಮ್ಮೆ ಆಯ್ತೈತೆ. ಈ ವಿಷಯದಲ್ಲಿ ನೀನು ಶಾನೆ ಹೆಣ್ಮಕ್ಳಿಗೆ ಮಾದರಿಯಾಗಿದ್ದಿ. ಒಂಟಿಯಾಗಿವ್ನಿ ಅಂತ ಭಯ ಪಡಬೇಡ. ನಿನ್ನ ತಂಟೆಗೆ ಯಾರೇ ಬಂದರೂ ಮುಲಾಜಿಲ್ದೆ ಜಾಡ್ಸ್ ಕಳಿಸು. ಇವಳೇ ನಾನು ಹೇಳಿದ್ದು ಅರ್ಥ ಆಯ್ತು ತಾನೆ ಅಂತ ಅಜ್ಜಮ್ಮ ಹೇಳ್ತಾಳೆ. ಸರಿ ಅಜ್ಜಿ, ನೀನು ಹೇಳ್ದಂಗೆ ಇರ್ತೀನಿ ಅಂತ ವಿದ್ಯೆ ಹೇಳ್ತಾಳೆ. ಆಮ್ಯಾಕೆ ರಾತ್ರಿ ನಿನ್ನ ಕರೆದಿದ್ದೀನಿ ಅಂತ ನಿನ್ನ ಕ್ಷಮಿಸಿದ್ದೀನಿ ಅಂತ ಅನ್ಕೋಬೇಡ, ಅದೇ ಬೇರೆ ಇದೇ ಬೇರೆ ಅಂತಾಳೆ ಅಜ್ಜಮ್ಮ. ಇಲ್ಲ ಅಜ್ಜಿ, ಅದು ನನ್ಗೆ ಸಂದಾಗ ಗೊತ್ತದೆ ಅಂತ ವಿದ್ಯೆ ಹೇಳ್ತಾಳೆ. ಆ ಕೋಪ ಯಾವತ್ತಿಗೂ ಕಮ್ಮಿ ಆಗಕ್ಕಿಲ್ಲ. ಏನೋ ರಾತ್ರಿ ನೀನು ಒಳ್ಳೆ ಕೆಲಸ ಮಾಡಿದೆ ಅನ್ನಿಸ್ತು, ಅದಕ್ಕೆ ಹೇಳ್ದೆ ಆಟಯ್ಯ. ಅದೇನೋ ನಿನ್ನ ಕೆಲಸ ನೋಡ್ಕೊ ಹೋಗು ಅಂದಂಗೆ ಬಗ್ಗಿ ಗಿಗ್ಗಿ ಕೆಲಸ ಮಾಡೋಕೆ ಹೋಗ್ಬೇಡ. ಓಹೋ, ಕತ್ತಲ್ಲಾಡ್ಸಿದ್ಯಾ ಅಂದರೆ ಅರ್ಥ ಆಗಿದೆ ಅಂತ ಅರ್ಥ ಅಂತ ಹೇಳ್ತಾ ಅಜ್ಜಮ್ಮ ಅಲ್ಲಿಂದ ಹೊರಡುತ್ತಾರೆ. ಅಜ್ಜಿ ಶಾನೆ ಒಳ್ಳೆಯವರು, ಆದರೆ ಈ ಹಟ್ಟಿಲಿ ಒಂದಷ್ಟು ಜನ ಅವರೇ ಅಂತ ತನಗೆ ತಾನೇ ಮಾತಾಡ್ಕೊತಾಳೆ ವಿದ್ಯಾ. ಇತ್ತ ಭದ್ರನ್ ಬಟ್ಟೆ ಎತ್ಕೊಂಡ್ಬರ್ತಿರ್ತಾಳೆ ವಿನಂತಿ. ಅವಳನ್ನ ಅಡ್ಡಗಟ್ಟಿ ವಿದ್ಯಾ ನನ್ನ ದಾರಿಗೆ ಯಾಕೆ ಅಡ್ಡ ಬರ್ತಾ ಇದೀಯಾ ಅಂತ ವಿನಂತಿ ಕೇಳ್ತಾಳೆ. ಅಡ್ಡದಾರಿಯಲ್ಲಿ ಹೋಗ್ತಾ ಇದೀಯಾ ಅಂತ ಅನ್ಮೇಕೆ ಅಡ್ಡ ಬರಲೇಬೇಕಲ್ವೇ, ಈ ಬಟ್ಟೆನೆಲ್ಲ ತಕೊಂಡು ಎಲ್ಲಿಗೆ ಹೋಗ್ತಾ ಇದೀಯಾ ಅಂತ ವಿದ್ಯಾ ಕೇಳ್ತಾಳೆ. ಇನ್ನೆಲ್ಲಿಗೆ ಹೋಯ್ತಾರೆ, ಒಗ್ಯಕ್ಕೆ ಹೋಗ್ತಾ ಇದ್ದೀನಿ ಅಂತ ವಿನಂತಿ ಹೇಳ್ತಾಳೆ. ಓ, ನಿನ್ನ ಬಟ್ಟೆ ನೀನೇ ಒಕ್ಕೊಳೋದಿಲ್ಲ ಅಂಥದ್ರಲ್ಲಿ ನಿನ್ನ ಸಂಬಂಧನೇ ಇಲ್ದಿರೋ ಬಟ್ಟೆ ತಗೊಂಡು ಒಗ್ಯಕ್ಕೆ ಹೋಯ್ತಾ ಇದೀಯಾ ಅಂತ ವಿದ್ಯಾ ಕೇಳ್ತಾಳೆ. ಏಯ್, ಅದನ್ನೆಲ್ಲ ಕೇಳೋ ಅಧಿಕಾರ ನಿನಗೆಲ್ಲೇ ಇದ್ದತು, ಬಾಯಿ ಮುಚ್ಕೊಂಡು ಹೋಗೆ ಅಂತ ವಿನಂತಿ ಹೇಳ್ತಾಳೆ. ಅವ್ರ ಕೈಯಲ್ಲಿ ತಾಳಿ ಕಟ್ಸ್ಕೊಂಡು ಅವ್ರ ಹೆಂಡ್ರು ಅನ್ನೋ ಅಧಿಕಾರ ಅದೇ. ಅವ್ರಿಗೇನು ಬೇಕು ಏನು ಬೇಡ ಆಗು ಹೋಗುಗಳನ್ನ ನೋಡ್ಕೊಳಕಂತಾನೆ ಅವ್ರ ಅವ್ರ ಹೆಂಡ್ರಾಗಿ ನಾನಿವ್ನಿ, ಆ ಅಧಿಕಾರ ನನಗೆ ಮಾತ್ರ ಇರೋದು ಅಂತ ವಿದ್ಯಾ ಹೇಳ್ತಾಳೆ. ಇದೆಯಾ, ಆದರೆ ಮನೆಯಿಂದ ಹೊರಗಡೆ, ಅದನ್ನು ಮರಿಬೇಡ. ನಿನ್ನ ಸ್ಥಾನ ಮಾನ ಏನು ಅನ್ನೋದನ್ನು ತಿಳ್ಕೊಂಡು ಆಮೇಲೆ ಮಾತಾಡು ಆಯ್ತಾ ಅಂತ ವಿನಂತಿ ಹೇಳ್ತಾಳೆ. ನಾನು ಎಲ್ಲೇ ಇರ್ಬೋದು, ಆದರೆ ಈ ಹಟ್ಟಿ ಸೊಸೆ ಭದ್ರೇಗೌಡನ್ ಗೌಡನ್ ಹೆಂಡ್ರಾಗಿ ಆ ಅಧಿಕಾರ ನನಗದೇ. ನೀನೇ ಅಲ್ಲ, ಅದ್ಯಾವ್ರು ಬಂದ್ರೂ ಇನ್ನೊಬ್ರಿಗೆ ಅವಕಾಶ ನನ್ನ ಗಂಡನ ಸೇವೆ ಮಾಡೋದಕ್ಕೆ ಕೊಡೋದಿಲ್ಲ ಅಂತ ವಿದ್ಯೆ ಹೇಳ್ತಾಳೆ. ಏಯ್, ನಾನು ಯಾರೋ ಅಂತ ಗೊತ್ತು ತಾನೇ ವಿನಂತಿ ಕೇಳ್ತಾಳೆ. ನನ್ನ ಬಗ್ಗೆನೂ ನಿನ್ಗೆ ಸಂದ ಗೊತ್ತದೆ ಅಂತ ತಿಳ್ಕೊಂಡಿದ್ದೀನಿ. ಅಲ್ಲ, ಯಾವಾಗಲೂ ನಿನ್ನ ಗ್ರಹಚಾರ ನಾನೇ ಬಿಡಿಸ್ಬೇಕೆ? ಇನ್ಮೇಲೆ ಆದ್ರೂ ಇದನ್ನೆಲ್ಲ ಮಾಡ್ತೀನಿ ಅಂತ ಭ್ರಮೆಯಿಂದ ಬಂದು ನಿನ್ನ ದಾರಿನ ನೀನು ನೋಡ್ಕೊ, ಇಲ್ಲ ಅಂದರೆ ಬೇರೆ ರೀತಿಯಲ್ಲೇ ಗ್ರಾಚಾರ ಬಿಡಿಸ್ಬೇಕಾಗ್ತದೆ. ಏನು ಮುಖ ನೋಡಿ ತತ್ತ ಅಂತ ಆ ಬಟ್ಟೆದು ಬಕೆಟ್ನ ಈಸ್ಕೊಂಡು ಹೋಗ್ತಾಳೆ ವಿದ್ಯಾ. ಭದ್ರಮಾಮ ಕಟ್ಟಿರೋ ತಾಳಿ ನಿನ್ನ ಕೈ ಕತ್ತಲ್ಲೇ ಐತೆ ಅಂತ ಇಷ್ಟೊಂದೆಲ್ಲ ಅಧಿಕಾರ ಚಲಾಯಿಸ್ತಿದ್ದೀಯಲ್ವೇ? ನೋಡ್ತಾ ಇರೆ, ಆದಷ್ಟು ಬೇಗ ನಿನಗೊಂದು ಗತಿ ಕಾಣಿಸಿ ಆ ಸ್ಥಾನನ ನಾನು ಕಿತ್ಕೊಂಡೇ ಕಿತ್ಕೊತೀನಿ, ಅಂದರೆ ನನ್ನ ಹೆಸರು ವಿನಂತಿನೇ ಅಲ್ಲ ಅಂತ ಹೇಳ್ತಾಳೆ ವಿನಂತಿ. ಇತ್ತ ಈಶ್ವರಿ, ಚಿತ್ರ ಮತ್ತು ಸುಭಾಷ ಮಾತಾಡ್ತಿರ್ತಾರೆ. ಛೇ, ಎಂಥ ಅವಕಾಶ ಸಿಕ್ಕಿತ್ತು, ಬ್ಲ್ಯಾಕ್ ಮೇಲ್ ಮಾಡಿ ಎಲ್ಲ ಹಾಳು ಮಾಡಿಬಿಟ್ಲು ಅಂತ ಸುಭಾಷ ಹೇಳ್ತಿರ್ತಾನೆ. ಮುಚ್ಚಲ ಬಾಯ್ನ, ಅವಳ ಜುಟ್ಟು ನನಗೆ ಸಿಕ್ಕಿತ್ತು, ನಾನು ಸಂದಾಗಿ ರುಬ್ದೆ, ಈಗ ನಿನ್ನ ಜುಟ್ಟು ಅವಳಿಗೆ ಸಿಕ್ಕದೆ, ನೀನು ರುಬ್ಬಿಸ್ಕೊ ಅಂತ ಈಶ್ವರಿ ಹೇಳ್ತಾಳೆ. ಆಯಿತು ಕಣವ್ವ, ಇವನೇನೋ ಕುಡ್ದ್ಗ್ಯಾನಲ್ಲಿ ತಪ್ಪು ಮಾಡಿಬಿಟ್ಟ, ಆದರೆ ಅವಳು ಇದನ್ನೇ ಇಟ್ಕೊಂಡು ಆಟ ಆಡ್ತಾವಳೆ ಅಂತ ಚಿತ್ರ ಹೇಳ್ತಾಳೆ. ಈ ನನ್ನ ಮಗ ಕುಡಿದ್ಬಿಟ್ಟು ನೆಟ್ಗ ಬಂದ ಹಟ್ಟಿಯಲ್ಲಿ ಬಿದ್ದಿದ್ರೆ ಇಟ್ಟೆಲ್ಲ ಆಗದೇನೆ? ಯಾರು ನನ್ನ ತಾಳಕ್ಕೆ ತಕ್ಕನಂಗೆ ಕುಡಿಯಂಗೆ ಕುಣಿಯಂಗೆ ಮಾಡಬೇಕು ಅನ್ಕೊಂತಿದ್ನೋ, ಆದರೆ ಅವಳು ಇವತ್ತು ಅವಳ ತಾಳಕ್ಕೆ ನಮ್ಮನ್ನು ಕುಣಿಸ್ತಾವಳೆ. ಇದೆಲ್ಲ ಆಗಿದ್ದು ನನ್ನ ಮಗನಿಂದ ಅಂತ ಈಶ್ವರಿ ಒಡೆಯಕ್ಕಂತ ಹೋಗ್ತಾಳೆ. ಅವ್ವ ಅಂತ ಕರೀತಾಳೆ ಚಿತ್ರ. ಸಾಕು ಬಿಡವ್ವ, ಆಯಿತು, ಅವ್ನಿಗೆ ಹೊಡೆದೊಡ್ದು ಸಾಯಿಸ್ಬಿಡ್ತೀಯಾ ಹೇಳು, ಆಗಿದ್ದಾಗೋಯ್ತು, ಇನ್ಮ್ಯಾಕೆ ಏನು ಮಾಡಬೇಕು ಅಂತ ಯೋಚನೆ ಮಾಡೋಣ. ಅಲ್ಲ ಕಣವ್ವ, ಇವನು ತಪ್ಪು ಮಾಡವನೆ ಅಂತ ಇನ್ನೂ ಏಟ್ ದಿನ ಅವಳಿಗೆ ಎದ್ರಕೊಂಡಿರೋದು ಹೇಳು ಅಂತ ಚಿತ್ರ ಹೇಳ್ತಾಳೆ. ಚಿತ್ರ ಈಗ ಸಿಕ್ಕಾಕೊಬಿಟ್ಟಿದ್ದೀವಿ, ಇನ್ನು ಅವಳು ತಪ್ಪು ಕಾಣಗಂಟ ನಾವು ಅವಳ ತಾಳಕ್ಕೆ ಕುಣಿಲೇಬೇಕು ಅಂತ ಈಶ್ವರಿ ಹೇಳ್ತಾಳೆ. ಅಲ್ಲಿಗೆ ಲೆಕ್ಕಾಚಾರ ಬಂದು ಚಿಕ್ಕಗೌಡ್ರೆ, ನಿನ್ನೆದು ಎಲೆಕ್ಷನ್ ಖರ್ಚೆಲ್ಲ ನೋಡ್ಬಿಡಿ ಅಂತ ಸುಭಾಷ್ನ ಹತ್ರ ಬರ್ತಾನೆ. ಅದನ್ನ ಆಮ್ಯಾಕೆ ನೋಡ್ತೀನಿ, ಅದನ್ನು ತೋರ್ಸಕ್ಕೆ ಇಲ್ಲಿಗೆ ಬರಬೇಕಿತ್ತೆ ಅಂತ ಸುಭಾಷ ಕೇಳ್ತಾನೆ. ಏ, ನಾನೇ ಕಣ್ಲ ಬರಕ್ಕೆ ಕೇಳಿದ್ದು, ನೀನೇನು ಕೆಲಸ ಮಾಡ್ತಾ ಇದ್ದೀಯ ಅಂತ ನನಗೆ ಗೊತ್ತೇ ಆಯ್ತೇ ಇಲ್ಲ, ಲೆಕ್ಕಪತ್ರ ನೀವು ತೋರಿಸಿ ಅಂತ ಹೇಳ್ತಾಳೆ ಈಶ್ವರಿ. ಈಶ್ವರಿ ಲೆಕ್ಕಪತ್ರ ನೋಡ್ತಿರ್ತಾಳೆ. ಇತ್ತ ವಿನಂತಿ ಭದ್ರಮಾಮ ಅನ್ಕೊಂಡು ಬರ್ತಿರ್ತಾಳೆ. ಭದ್ರನ್ ರೂಮಿಗೆ ಬಂದು ಭದ್ರಮಾಮ ಮಾಮ ಅಂತ ಕರಿತಿರ್ತಾಳೆ. ಹೇಳು ವಿನಂತಿ ಅಂತಾನೆ ಭದ್ರ. ಇನ್ನೇನು ಹೇಳೋದು ಮಾಮ, ಈ ಮನೆ ಕಳ್ಸ ಅಂತ ಅನ್ಕೊಂಡಿರೋ ನಮ್ಮ ಮಾಮನ್ಗೆ ಅವಮಾನ ಆದ್ಮೇಕು ನಮ್ಮಿಂದ ಏನು ಮಾಡೋಕ್ಕಾಗ್ತಾ ಇಲ್ಲ ಅವಳಿಗೆ, ದುರಂಕಾರದಲ್ಲಿ ಅಧಿಕಾರ ಚಲಾಯಿಸ್ತಾವಳೆ ಅಂತ ವಿನಂತಿ ಹೇಳ್ತಾಳೆ. ಈಗೇನು ಮಾಡಿದ್ಲು ವಿನಂತಿ ಅಂತ ಕೇಳ್ತಾನೆ ಭದ್ರ. ಒಗ್ಯಾಕೆ ನಿನ್ನ ಬಟ್ಟೆ ಎತ್ಕೊಂಡು ಹೋಗವಳೆ ವಿನಂತಿ ಹೇಳ್ತಾಳೆ. ನನ್ನ ಬಟ್ಟೆ ಒಗ್ಯಾಕೆ ಅವಳ್ಯಾರಂತೆ ಅಂತ ಭದ್ರ ಭದ್ರ ಕೇಳ್ತಾನೆ. ನಿನ್ನ ಎಂಡ್ರು ಅನ್ನೋ ಅಧಿಕಾರ ಅದಂತೆ, ಈ ಹಟ್ಟಿ ಸೊಸೆ ಅನ್ನೋ ಪಟ್ಟ ಅವಳ್ದಂತೆ. ಅಷ್ಟೇ ಅಲ್ಲ ಮಾವ, ನಾನೇ ಅಲ್ಲ ಇನ್ಯಾರು ಹೇಳಿದ್ರೂ ಕೇಳಕ್ಕಿಲ್ವಂತೆ. ಏನೂ ಆಗಿಲ್ಲ ಅನ್ನೋ ರೀತಿ ನೆಮ್ಮದಿಯಾಗ ಅವಳೆ, ತಪ್ಪು ಮಾಡಿದ್ದೀನಿ ಅಂತ ಪಶ್ಚಾತ್ತಾಪನೇ ಇಲ್ಲ ಅವಳಿಗೆ. ಏನೋ ನಮ್ಮ ಮಧ್ಯೆ ಹೊಸಿ ಮನಸ್ತಾಪ ಅದೇ, ಹಂಗಂತ ಏನು ಪ್ರೀತಿ ಕಮ್ಮಿ ಆಗಿಲ್ವಲ್ಲ, ಕೋಪ ಹೋದರೆ ಕ್ಷಮಿಸ್ತಾರೆ ಅಂತ ಎಷ್ಟು ಜಮ್ದಿಂದ ಹೇಳ್ತಾಳೆ ಗೊತ್ತೇ. ಹಂಗಾರೆ ಕ್ಷಮಿಸ್ಬಿಡ್ತೀಯ ಮಾವ ಅಂತ ವಿನಂತಿ ಕೇಳ್ತಾಳೆ. ಅದು ಈ ಜನ್ಮದಲ್ಲಿ ಸಾಧ್ಯ ಇಲ್ಲ ಅಂತ ಭದ್ರ ಹೇಳ್ತಾನೆ. ನೀನೇನೋ ಹಿಂಗೆ ಹೇಳ್ತಾ ಇದೀಯ ಮಾಮ, ಹೇಳೋರು ಕೇಳೋರು ಯಾರೂ ಇಲ್ಲ ಅಂತ ಮನ್ಸಿಗೆ ಬಂದಂಗೆ ಆಡ್ತಾವಳೆ. ಅವಳನ್ನ ಅಟ್ಟಿಗಂಟ ಬಿಟ್ಟಿದ್ದು ಬರಕ್ಕೆ ಬಿಟ್ಟಿದ್ದೇ ತಪ್ಪಾಯಿತು. ಈಗ ಸಡ್ಡೊಳಗೆ ಬಂದವಳೆ, ಹಿಂಗೆ ಬಿಟ್ಟರೆ ನನ್ನ ಗಂಡನ ಮನೆ, ನನ್ನ ಒಳಗೆ ಬರೋದಕ್ಕೆ ಯಾರು ಏನು ಕೇಳೋದು ಅಂತ ಕೇಳ್ತಾಳೆ. ಅವಳನ್ನ ನೀನಾಗಲಿ ಮಾವ ಆಗಲಿ ಏನು ಕೇಳ್ತಾ ಇಲ್ವಲ್ಲ, ಅದಕ್ಕೆ ಸಡ್ಲ ಬಿಟ್ಟಂಗೆ ಆಗದೆ ಅವಳಿಗೆ. ಅವಳನ್ನ ಈಗಲೇ ಹದ್ಬಸ್ತಲ್ಲಿ ಇಟ್ಟರೆ ಸರಿ, ಇಲ್ಲಾಂದರೆ ಇವತ್ತು ನನ್ನ ಪ್ರಶ್ನೆ ಮಾಡ್ದಂಗೆ ನಾಳೆ ನಿನ್ನೂ ಮಾವ ಇನ್ನೂ ಪ್ರಶ್ನೆ ಮಾಡ್ತಾಳೆ ಆಟಯ್ಯ ಅಂತ ವಿನಂತಿ ಹೇಳ್ತಿರ್ತಾಳೆ ಭದ್ರನ್ಗೆ. ಅಲ್ಲಿ ಗಂಟ ಬಿಟ್ಟರೆ ತಾನೇ ನಾನು ನಮ್ಮನ್ನೆಲ್ಲ ಪ್ರಶ್ನೆ ಮಾಡೋದಕ್ಕೆ ಅಂತ ಭದ್ರ ಹೇಳಿ ಹೊರಟೋಗ್ತಾನೆ. ಏನೇ ನನಗೆ ಎಚ್ಚರಿಕೆ ಕೊಡೋಕೆ ಬಂದ್ಯಾ? ಈಗ ನೋಡು ಅಸಲಿ ಆಶ ಆಟ ಶುರುವಾಗ್ತದೆ, ಇನ್ಮ್ಯಾಕ್ ಐತೆ ನೋಡು ನಿಂಗೆ ಮಾರಿ ಹಬ್ಬ ಅಂತ ಅನ್ಕೊಂತಿರ್ತಾಳೆ ವಿನಂತಿ. ಈಶ್ವರಿ ಲೆಕ್ಕನೆಲ್ಲ ನೋಡ್ತಿರ್ತಾಳೆ. ಲೆಕ್ಕದ ಪತ್ರ ಅಯ್ಯೋ ಅವರೇ ಎಲ್ಲ ಸಣ್ಣ ಪುಟ್ಟದ್ದು ಖರ್ಚುಗಳೇಯ, ಗಾಡಿ ಬಾಡಿಗೆ ಊಟದ ಖರ್ಚೇ ಜಾಸ್ತಿ ಅಂತ ಲೆಕ್ಕದಯ್ಯ ಹೇಳ್ತಾನೆ. ಏನಿದು ಒಂದೇ ದಿನಕ್ಕೆ ಹತ್ತೊಂಬತ್ತು ಸಾವಿರ ಊಟದ ಖರ್ಚೇ ಖರ್ಚಾಗೈತೆ ಅಂತ ಈಶ್ವರಿ ಕೇಳ್ತಾಳೆ. ಪ್ರಚಾರಕ್ಕೆ ಬರೋರಿಗೆಲ್ಲ ಊಟದ್ದು ವ್ಯವಸ್ಥೆ ಕಡಿಮೆ ಆಗಬಾರ್ದು ಅಂತ ಗೌಡ್ರು ಹೇಳವ್ರೆ ಅಂತ ಲೆಕ್ಕದಯ್ಯ ಹೇಳ್ತಾನೆ. ಅದು ಸರಿ, ದಿನಾಲೂ ಒಂದೇ ಹೋಟ್ಲಿನಿಂದ ತತ್ತಾ ಇದೆಯಾ ಹೆಂಗೆ ಅಂತ ಈಶ್ವರಿ ಕೇಳ್ತಾಳೆ. ಹ್ಞೂ ಅವರೇ ಅಂತ ಲೆಕ್ಕದಯ್ಯ ಹೇಳ್ತಾನೆ. ಹಂಗನ್ಮ್ಯಾಕೆ ಅವ್ರ ತಾವು ಮಾತಾಡಿ ಐನೂರ ಸಾವಿರವ ಖರ್ಚು ಕಮ್ಮಿ ಮಾಡಿಸ್ಬೇಕು ತಾನೆ ಅಂತ ಈಶ್ವರಿ ಕೇಳ್ತಾಳೆ. ಲೆಕ್ಕದಯ್ಯ ತಲೆಗಿರ್ಕೊಂಡು, ಏ ಅದು ಹೆಂಗವ್ವ ಕಮ್ಮಿ ಮಾಡ್ಸೋಕ್ಕಾಗ್ತದೆ ಅಂತ ಲೆಕ್ಕದಯ್ಯ ಹೇಳ್ತಾನೆ. ಹೆಂಗೆ ಮಾತಾಡೋಕ್ಕಾಗ್ತದೆ ಅಂದರೆ ಮಾತಾಡ್ಬೇಕು ಕಣ್ರಿ, ನಿಮ್ಮ ದುಡ್ಡು ಆಗಿದ್ರೆ ನೀವು ಮಾತಾಡ್ತಾ ಇರಲಿಲ್ವೇ? ಸರಿ ಬಿಡಿ, ಅದು ಯಾವ ಹೋಟ್ಲು ಅಂತ ನಂಬರ್ ಕೊಡಿ, ನಾನೇ ಮಾತಾಡ್ತೀನಿ. ಲೆಕ್ಕಪತ್ರ ನಿಮ್ಮನ್ನೇಯ ಕೇಳಿದ್ದು, ಯಾವ ಹೋಟ್ಲು ಅಂತ ಈಶ್ವರಿ ಕೇಳ್ತಾಳೆ. ಅವರೇ ನಮ್ಮ ಪೂರ್ವಿಕರೂರಲ್ಲೇ ಒಂದು ಫಾಸ್ಟ್ ಗಾಡಿ ಐತೆ, ಅದರಲ್ಲೇ ತಗೊಳ್ಳೋದು ಅಂತ ಲೆಕ್ಕದಯ್ಯ ಹೇಳ್ತಾನೆ. ನಮ್ಮೂರಲ್ಲಿ ಅಂಥ ಗಾಡಿ ಇದ್ದತೆ, ಓನರ್ ಯಾರು, ಫೋನ್ ನಂಬರ್ ಕೊಡಯ್ಯ, ಫೋನ್ ಮಾಡಿ ನಾನೇ ಮಾತಾಡ್ತೀನಿ ಅಂತ ಈಶ್ವರಿ ಹೇಳ್ತಾಳೆ. ಲೆಕ್ಕಾಚಾರ ಗಾಬರಿ ಆಗ್ತಾ ಇರ್ತಾನೆ. ಲೆಕ್ಕಾಚಾರ ನಿಂಗೆ ಗಾಬರಿ ಆಗ್ತಾ ಇರೋದು ನೋಡಿದ್ರೆ ಏನಾದರೂ ಕಮಿಷನ್ ಮಾಡ್ಕೊಂಡಿದ್ಯಾ ಹೆಂಗೆ ಅಂತ ಸುಭಾಷ ಕೇಳ್ತಾನೆ. ಅಯ್ಯಯ್ಯೋ ಸತ್ಯವಾಗ್ಲೂ ಇಲ್ಲ ಚಿಕ್ಕಗೌಡ್ರೆ ಅಂತ ಲೆಕ್ಕಾಚಾರ ಹೇಳ್ತಾನೆ. ಮತ್ತು ಅವ್ರ ನಂಬರ್ ಕೊಡಯ್ಯ ಮಾತಾಡ್ಬೋದು ತಾನೆ ಅಂತ ಈಶ್ವರಿ ಹೇಳ್ತಾಳೆ. ಅವರೇ ಇದು ಹೋಟ್ಲು ಯಾರ್ದು ಅಲ್ಲ, ನಿಮ್ಮ ಬೀಗರು ರತ್ನಕ್ಕ ಅವರ ಅಲ್ಲ ಅವ್ರದಯ್ಯ ಅಂತ ಲೆಕ್ಕದಯ್ಯ ಹೇಳ್ತಾನೆ. ರತ್ನಕ್ಕ ಹೋಟ್ಲು ಮಡ್ಗವಳೆ ಅಂತ ಈಶ್ವರಿ ಕೇಳ್ತಾಳೆ. ಹ್ಞೂ ಅವರೇ ಅಂತ ಲೆಕ್ಕದಯ್ಯ ಹೇಳ್ತಾನೆ. ಅವ್ರ ಹೋಟಲ್ಲಿ ಅವ್ರ ಹೋಟ್ಲಲ್ಲಿ ಊಟ ತಗೊಂಡು ಬಾ ಅಂತ ನಿನ್ಗ್ಯಾರು ಹೇಳ್ದೋರು ಅಂತ ಚಿತ್ರ ಕೇಳ್ತಾಳೆ. ಅವರೇ ಮೊದಲು ಭದ್ರೇಗೌಡ್ರೆ ಅಲ್ಲಿ ತಗೊಳ್ಳಿ ಅಂತ ಹೇಳಿದರು. ಆಮ್ಯಾಕೆ ಪಂಚಾಯಿತಿ ಆದಮೇಲೆ ಬೇರೆ ಬೇಡ ಅಂತ ಹೇಳ್ಬಿಟ್ಟು ಬೇರೆ ಹೋಟ್ಲಲ್ಲಿ ತರಿಸ್ತಾ ಇದ್ದೆ. ಆಮ್ಯಾಕೆ ಗೌಡ್ರು ಊಟ ಮಾಡಿಬಿಟ್ಟು ಊಟ ಸರಿ ಇಲ್ಲ, ಮೊದಲು ಎಲ್ಲಿ ತರಿಸ್ತಾ ಇದ್ದೆ ಅಲ್ಲೇ ಅಲ್ಲಿಂದನೇ ತರಿಸು ಅಂತ ಹೇಳಿದ್ರು, ಹಂಗಾಗಿ ಅಲ್ಲೇ ತರಿಸ್ತಿದ್ದೆ ಅಂತ ಲೆಕ್ಕದಯ್ಯ ಹೇಳ್ತಾನೆ. ಅದು ಸರಿ, ನಮ್ಮ ಭಾವನಿಗೆ ರತ್ನನ ಹೋಟಲ್ಲೇ ಹೋಟ್ಲಲ್ಲೇ ಊಟ ತರ್ತಾ ಇದ್ದೀನಿ ಅಂತ ಗೊತ್ತೇ ಅಂತ ಈಶ್ವರಿ ಕೇಳ್ತಾಳೆ. ಇಲ್ಲ ಅಮ್ಮೋರೆ ಲೆಕ್ಕದಯ್ಯ ಹೇಳ್ತಾನೆ. ಅಲ್ಲಮ್ಮ, ಒಟ್ಟಿಗೆ ಲಾಟ್ರಿ ಹೊಡಿತಿದ್ದವರು, ಅವ್ರಿಗೆ ಇಲ್ಲಿ ಇಷ್ಟೊಂದು ದುಡ್ಡು ಎಲ್ಲಿಂದ ಬಂತು ಅಂತ ಸುಭಾಷ ಕೇಳ್ತಾನೆ. ಏನಯ್ಯ ಲೆಕ್ಕಾಚಾರ, ರತ್ನ ಆಟೊಂದು ದುಡ್ಡು ಮಡಗಿದ್ಲೆ ಅಂತ ಹೇಳ್ತಿದ್ದಂಗೆ ತಲೆ ತಗ್ಗಿಸ್ಬಿಡ್ತಾನೆ ಲೆಕ್ಕದಯ್ಯ, ಯಾಕೋ ತಲೆ ತಗ್ಗಿಸ್ತಾ ಇದ್ದೀಯಾ? ನಮ್ಮಿಂದವ ಏನು ಮುಚ್ಚಿ ಮುಚ್ಚಿಟ್ಟಿಲ್ಲ ತಾನೆ? ನಿನಗೇನು ಸತ್ಯ ಗೊತ್ತದೋ ಅದು ನಮ್ಮ ಹತ್ರ ಹೇಳಿದ್ರೆ ಸರಿ, ಇಲ್ಲ ಅಂದರೆ ಅಂತಾಳೆ ಈಶ್ವರಿ. ಅಷ್ಟೊತ್ತಿಗೆ ಬೇಡ ಅಮ್ಮೋರೆ, ಗೊತ್ತಿರೋ ಸತ್ಯ ಹೇಳ್ಬಿಡ್ತೀನಿ, ಅವ್ರಿಗೆ ಆ ಹೋಟ್ಲ್ ಮಾಡಿಕೊಟ್ಟವ್ರೆ ಭದ್ರೇಗೌಡ ಅಂತ ಲೆಕ್ಕದಯ್ಯ ಹೇಳ್ತಿರ್ತಾನೆ. ಇತ್ತ ವಿದ್ಯಾ ಬಟ್ಟೆ ಒಗೆದು ಹಾರಾಕ್ತಿರ್ತಾಳೆ. ಅಲ್ಲಿಗೆ ಭದ್ರ ಬಂದು ಏಯ್ ಅಂತ ಗದರ್ತಾನೆ. ವಿದ್ಯಾ ಬೆಚ್ಚ ಬಿದ್ದು, ನೀವಾ ಗೌಡ್ರೆ, ನಾನು ಯಾರು ಬಂದರು ಅಂತ ಗಾಬರಿ ಬಿದ್ದುಬಿಟ್ಟೆ, ಹಿಂಗ ಎದುರ್ಸೋದು ಅಂತ ಹೇಳ್ತಾಳೆ ವಿದ್ಯಾ. ಏಯ್, ನೀನೇನಿಲ್ಲಿ ನಾಟಕ ಮಾಡ್ತಾ ಇದ್ದೀಯಾ ಅಂತ ಭದ್ರ ಕೇಳ್ತಾನೆ. ಇಲ್ಲ ಗೌಡ್ರೆ, ಬಟ್ಟೆ ಒಣಗಾಕ್ತಾ ಇದ್ದೀನಿ ಅಂತ ವಿದ್ಯಾ ಹೇಳ್ತಾಳೆ. ಏಯ್, ನನ್ನ ಬಟ್ಟೆ ಮುಟ್ಟೋದಕ್ಕೆ ನಿನ್ಗ್ಯಾರ ಹೇಳಿದ್ದು ಅಂತ ಭದ್ರ ಕೇಳ್ತಾನೆ. ಅಯ್ಯೋ, ಯಾರು ಯಾಕೆ ಹೇಳ್ಬೇಕು, ಗಂಡನ ಬಟ್ಟೆ ಒಗೆಯೋದು ಎಂಡ್ರ ಕರ್ತವ್ಯ ಅಂತ ವಿದ್ಯೆ ಹೇಳ್ತಾಳೆ. ಎಂಡ್ರ? ಯಾವ ಸೀಮೆ ಎಂಡ್ರು ನೀನು ನನಗೆ? ಭದ್ರ ಕೇಳ್ತಾನೆ. ಯಾವ ಸೀಮೆ ಎಂಡ್ರು ಅಂತಂದರೆ ನಿಮ್ಮ ಕೈಯಲ್ಲಿ ತಾಳಿ ಕಟ್ಸ್ಕೊಂಡಿರೋ ಎಂಡ್ರು ಅಂತ ವಿದ್ಯಾ ಕೇಳ್ತಾಳೆ. ಯಾವ ತಾಳಿ ಬಗ್ಗೆ ಮಾತಾಡ್ತಾ ಇದ್ದೀಯ ನೀನು ಅಂತ ಭದ್ರ ಕೇಳ್ತಾನೆ. ನೋಡಿ ಗೌಡ್ರೆ, ನನ್ನ ಕತ್ತಲ್ಲಿ ಚಿನ್ನದ ತಾಳಿ ಇರದೇ ಇರ್ಬೋದು, ಆದರೆ ನೀವೇ ನಿಮ್ಮ ಕೈಯಾರ ಕೊಟ್ಟಿ ಕಟ್ಟಿರೋ ಈ ಅರ್ಶಿನ ಕೊಂಬದೆ, ಇದೇ ನನಗೆ ತಾಳಿ, ನೀವೇ ನನ್ನ ಗಂಡ. ಹಂಗಾಗಿ ನಿಮ್ಮೆಲ್ಲ ಕೆಲಸ ಮಾಡೋ ಅಧಿಕಾರ ನನಗದೆ. ಗಂಡ ಎಂಡ್ರು ಅಂದರೆ ಮನಸ್ತಾಪ ಬರೋದು ಸಹಜ, ಹಂಗಂತ ಅಂದ್ಬಿಟ್ಟು ಕರ್ತವ್ಯ ಮರ್ ಮರ್ತರೆ ಆತದೆ ಅಂತ ಬಟ್ಟೆ ಒಣಗಾಕಂತ ಹೋಗ್ತಿರ್ತಾಳೆ ವಿದ್ಯಾ. ಬಟ್ಟೆನ ಕಿತ್ಕೊಂತಾನೆ ಭದ್ರ. ಏ, ನಿನಗೆ ಅಂತ ಹೇಳ್ತಿರೋದು ತಾನೇ, ಬಟ್ಟೆ ಮುಟ್ ಮುಟ್ಬೇಡ ಅಂತವ ಅಂತ ಭದ್ರ ಹೇಳ್ತಾನೆ. ಯಾಕೆ ಗೌಡ್ರೆ, ಯಾಕೆ ಹಿಂಗೆ ಆಡಿರ, ಕೊಡಿ ಬಟ್ಟೆ ಒಣಗಾಕ್ತೀನಿ ಅಂತ ಕೇಳ್ತಾಳೆ ವಿದ್ಯಾ. ನಿತ್ಕೋ, ಮುಖ ನೋಡೋಕ್ಕೆ ನನಗೊಂಥರ ಅಸಹ್ಯ ಆಗ್ತದೆ, ಅಂಥದ್ರಲ್ಲಿ ನೀನು ಮುಟ್ಟಿರೋ ಬಟ್ಟೆನ ನಾನು ಹಾಕ್ಕೋಬೇಕೆ, ನಾಚಿಕೆನೇ ಇಲ್ಲ, ಇನ್ನೊಂದ್ಕಿತ ನಾನು ಬಟ್ಟೆ ಮುಟ್ಟಿದ್ರೆ ಅಂತ ಹೇಳಿ ಬಟ್ಟೆನ ಸಿಗ್ಲಾಕ್ಬಿಡ್ತಾನೆ ಭದ್ರ. ಬಟ್ಟೆಗಾದ ಗತಿನೇ ನಿನಗೂ ಆಗೋದು, ಹುಷಾರ್ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾನೆ ಭದ್ರ. ಕೆಳಗೆ ಬಿದ್ದಿರೋ ಅರ್ಧೋಗಿರೋ ಬಟ್ಟೆ ಹಿಡ್ಕೊಂಡು, ಗೌಡ್ರೆ, ನಮ್ಮ ನನ್ನ ಮೇಲೆ ನೀನು ಏಟಾದರೂ ಕೋಪ ಮಾಡ್ಕೊಳ್ಳಿ, ನನ್ನ ಪ್ರಾಣ ಚಿನ್ ತೆಗೆದ್ರೂ ಚಿಂತೆ ಇಲ್ಲ, ಆದರೆ ನಾನು ಬದುಕಿರೋ ಗಂಟನೂ ನಿಮ್ಮ ಮೇಲಿನ ಅಧಿಕಾರ ನಾನು ಯಾರಿಗೂ ಬಿಟ್ಕೊಡೋದಿಲ್ಲ. ನೀವೇನೇ ಮಾಡಿದ್ರೂ ನನ್ನ ಹೆಂಡ್ರು ನಿಮ್ಮ ಹೆಂಡ್ರಾಗಿ ನನ್ನ ಕರ್ತವ್ಯ ನಾನು ಮಾಡೇ ಮಾಡ್ತೀನಿ ಅಂತ ವಿದ್ಯೆ ಹೇಳ್ತಾಳೆ. ಅಲ್ಲಮ್ಮ, ಒಂದು ಗಾಡಿ ಹೋಟ್ಲ್ ಮಾಡಬೇಕಂದ್ರೆ ಲಕ್ಷಾಂತರ ರೂಪಾಯಿ ಬೇಕು, ಅಷ್ಟೊಂದು ದುಡ್ಡು ಭದ್ರನ ಕೈಯಲ್ಲಿ ಹೆಂಗೆ ಸಿಕ್ತು? ಸುಭಾಷ ಹೇಳ್ತಾನೆ. ಭದ್ರ ಈ ಕೆಲಸ ಮಾಡಿರೋದು ನಮ್ಮ ಭಾವನ್ಗೆ ಗೊತ್ತೇ ಅಂತ ಕೇಳ್ತಾಳೆ ಈಶ್ವರಿ. ಗೊತ್ತಿಲ್ಲ ಅವರೇ, ಅವರು ಅವ್ರ ಸ್ವಂತ ಲೆಕ್ಕದಲ್ಲಿ ಇರ್ಸ್ಕೊಂಡವ್ರೆ, ಆದಷ್ಟು ಬೇಗ ವಾಪಸ್ ಕೊಡ್ತೀನಿ, ನಮ್ಮ ಹಟ್ಟಿಲಿ ಈ ವಿಷಯ ಯಾರಿಗೂ ಗೊತ್ತಾಗಬಾರ್ದು ಅಂತ ಹೇಳವ್ರೆ, ಅದಕ್ಕೆ ನಾನು ಮುಚ್ಚಿಟ್ಟಿದ್ದೆ ಅವರೇ ಅಂತ ಲೆಕ್ಕದಯ್ಯ ಹೇಳ್ತಾನೆ. ವಿಷಯ ಇಲ್ಲಿ ಗಂಟ ಹೋಗೋದಾ? ಅದು ಸರಿ, ಇದೆಲ್ಲ ಯಾವಾಗ ನಡೆದು ಅಂತ ಈಶ್ವರಿ ಕೇಳ್ತಾಳೆ. ಅವರೇ, ಅದೇ ಬ ಭದ್ರೇಗೌಡರು ಅವ್ರ ಮನೆಗೆ ಹೋಗಿದ್ರಲ್ಲ ಆಗ ಅಂತ ಲೆಕ್ಕದಯ್ಯ ಹೇಳ್ತಾನೆ. ಉಪಚಾರ ಮಾಡೋ ನೆಪದಲ್ಲಿ ಅಳಿನ ಮನೆಗೆ ಕರೆಸಿ ಚೆನ್ನಾಗಿ ನುಣ್ಣಗ ಮಾಡಿ ಕಳ್ಸವ್ರೆ ಅವನ್ನ ಅಂತ ಈಶ್ವರಿ ಹೇಳ್ತಾಳೆ. ಅಲ್ಲಮ್ಮ, ಅಳಿಯ ಮನೆ ತೊಳೆಯ ಅಂತಂದರೆ ಇವರು ಅಳಿನ ಮನೆನೇ ತೊಳಿತಾವ್ರೆ ಅಂತ ಸುಭಾಷ ಹೇಳ್ತಾನೆ. ಅವ್ವ, ಈ ಮೂರಡಿನ ಸಿಕ್ಕಾಕ್ಸಕ್ಕೆ ಯಾವುದಾದ್ರೂ ದೊಡ್ಡ ತಪ್ಪು ಬೇಕಂತ ಇದ್ದಲ್ಲ, ಇದಕ್ಕಿಂತ ಬೇಕೇನವ್ವ? ಹೆಂಗಾರ ಮಾಡಿ ಯಾರಿಗೆ ಮುಟ್ಸ್ಬೇಕೋ ಈ ವಿಷಯನ ಅವ್ರಿಗೆ ಮುಟ್ಸಿದ್ರೆ ಅವಳ ಬಾಯಿಗೆ ಬೀಗ ಹಾಕ್ದಂಗೆ ಆತದೆ ಅಂತ ಚಿತ್ರ ಹೇಳ್ತಾಳೆ. ಲೆಕ್ಕಪತ್ರ ಈಗ ನೀನು ನಾನು ಹೇಳ್ದಂಗೆ ಮಾಡಬೇಕು ಅಂತ ಈಶ್ವರಿ ಏನೇನೋ ಹೇಳ್ತಿರ್ತಾಳೆ, ಪ್ಲ್ಯಾನ್ ಮಾಡ್ತಿರ್ತಾರೆ.
ಇತ್ತ ಭದ್ರ ಅವ್ರ ತಾಯಿ ಫೋಟೋ ಮುಂದೆ ಬಂದು, ಅವ್ವ, ನೀನು ನನಗೆ ಬುದ್ಧಿ ಬರೋಕ್ಕಿಂತ ಮೊದಲೇ ನನ್ನ ಬಿಟ್ಟು ಹೊರಟೋದೆ. ನನಗೆ ಯಾವತ್ತಲೂ ನೀನಿಲ್ಲ, ನಿನ್ನ ಪ್ರೀತಿ ಸಿಕ್ಕಿಲ್ಲ ಅಂತ ಅನಿಸೇ ಇಲ್ಲ. ಯಾಕಂದರೆ ಅಪ್ಪನೇ ಅವ್ವ ಅಪ್ಪಯ್ಯ ಎಲ್ಲ ಆಗಿ ನಿನ್ನ ನೆನಪೇ ಬರ್ದಿದ್ದಂಗೆ ನನ್ನ ಸಾಕವ್ರೆ ಪ್ರೀತಿಯಿಂದ. ನನಗೆ ನಮ್ಮಪ್ಪಯ್ಯನೇ ಪ್ರಪಂಚ, ನಮ್ಮಪ್ಪಯ್ಯ ಅಷ್ಟೇ ಸಾಕು, ನಂಗೆ ನಮ್ಮಪ್ಪಯ್ಯನೇ ಬೇಕಾಗಿರೋದು, ಇನ್ನೇನು ಬೇಡ. ಅಷ್ಟು ಪ್ರೀತಿ ಕೊಟ್ಟವನು ನನಗೆ. ಅದಕ್ಕೆ ಇಲ್ಲಿ ಗಂಟ ನಾನೇನು ಕೇಳಿಲ್ಲ ನಾನು ಇಲ್ಲಿ ಬಂದು. ಆದರೆ ನಿನ್ನ ನಿನ್ನ ಹತ್ರ ಇವತ್ತು ಬಂದು ಕೇಳ್ತಾ ಇವನಿ, ನೀನಾದರೂ ನನ್ನ ಕ್ಷಮಿಸ್ಬಿಡವ್ವ. ಯಾವ ಕೊರತೆ ಇಲ್ಲದೆ ನಮ್ಮ ಅಪ್ಪಯ್ಯ ನನ್ನ ಸಾಕಿದ್ರೂ ಅವಳನ್ನ ನನ್ನ ದೇವತೆ ಅಂದ್ಕೊಂಡು ಅವಳನ್ನ ಪ್ರೀತಿ ಮಾಡಿಬಿಟ್ಟೆ. ಪ್ರೀತಿ ಮಾಡಿ ದೊಡ್ಡ ತಪ್ಪು ಮಾಡಿಬಿಟ್ಟೆ ಕಣವ್ವ. ನಂಗೆ ಶಿವರಾಮೇಗೌಡರು ಹಿಂದೆ ಬರ್ತಿರ್ತಾರೆ, ಆದರೆ ಅಪ್ಪಯ್ಯನಿಗೆ ಮೋಸ ಮಾಡಬೇಕು, ನಂಬಿಕೆ ದ್ರೋಹ ಮಾಡಬೇಕು ಅಂತ ಅಂದ್ಕೊಂಡಿರಲಿಲ್ಲ ಕಣವ್ವ. ಮನ್ಸು ಮನಸ್ಸಲ್ಲೂ ಯೋಚನೆ ಮಾಡಿರಲಿಲ್ಲ ಅವ್ವ. ನಾನು ಬೇಕು ಅಂತ ತಪ್ಪು ಮಾಡಿಲ್ಲ ಅಂತ ನನ್ನ ಎದೆ ಬಗ್ದು ತೋರಿಸೋ ಶಕ್ತಿ ನನಗಿಲ್ಲವ್ವ. ಆದರೆ ನಮ್ಮ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡೋ ನಮ್ಮ ಅಪ್ಪಯ್ಯನ ಮೇಲೆ ಆಣೆ ಮಾಡಿ ಹೇಳ್ತೀನಿ ಕಣವ್ವ. ಅಪ್ಪಯ್ಯನಿಗೆ ಹೇಳ್ಬಾರ್ದು ಅನ್ನೋ ಉದ್ದೇಶ ನನಗಿರಲಿಲ್ಲ ಕಣವ್ವ. ಅವ್ವ, ಮೊದಲನೇಕಿಂತ ನಿಂತಾವ ಒಂದು ಬೇಡಿಕೆ ಇಡ್ತಾ ಇದ್ದೀನಿ, ನನಗೆ ನಡೆಸ್ಕೊಡ್ತೀಯನವ್ವ? ಹೆಂಗಾದ್ರೂ ಮಾಡಿ ಅಪ್ಪಯ್ಯ ಬಂದು ಮಗನೇ ಭದ್ರ ಅಂತ ಕೂಗಂಗೆ ಮಾಡವ್ವ. ಅಪ್ಪಯ್ಯನ ಕೂಟ ಮಾತಾಡದೆ ನಾನು ಸತ್ತೋಗೋಣ ಅನ್ನಿಸ್ತೈತೆ ಅಂತ ಭದ್ರ ಅಳ್ತಿರ್ತಾ ಹೇಳ್ಕೊತಿರ್ತಾನೆ. ಹಿಂದೆ ಅವರಪ್ಪ ನೊಂದ್ಕೊಂತಿರ್ತಾರೆ. ಭದ್ರ ಫೋಟೋ ಮುಂದೆ ಕೂತ್ಕೊಂಡು ಅಪ್ಪಯ್ಯ ಬಂದು ನನ್ನ ಹತ್ರ ಮಾತಾಡಂಗೆ ಮಾಡವ್ವ, ನೀನೇ ಹೆಂಗಾದ್ರೂ ಸರಿ ಮಾಡವ್ವ ಅಂತ ಅಳ್ತಿರ್ತಾನೆ. ಇದ್ಯಾವುದು ನಾನು ಬೇಕು ಅಂತ ಮಾಡಲಿಲ್ಲ ಅಂತ ನೀನೇ ಹೇಳವ್ವ, ಇದನ್ನೆಲ್ಲ ನನ್ನ ಕೈಯಲ್ಲಿ ತಡೆಯೋದಕ್ಕಾಗ್ತಿಲ್ಲ ಅಂತ ಭದ್ರ ಹೇಳ್ತಾ ಅಳ್ತಿರ್ತಾನೆ. ಇತ್ತ ಕಡೆ ಶಿವರಾಮೇಗೌಡರು ತಲೆ ಮೇಲೆ ಕೈ ಇಟ್ಕೊಂಡು ನೊಂದ್ಕೊಂತಿರ್ತಾರೆ. ಇತ್ತ ವಿದ್ಯಾ ಬಟ್ಟೆ ಹೊಲಿತಾ ಇರ್ತಾಳೆ. ಅಲ್ಲಿಗೆ ಚಂಪಾ ಬಂದು, ವಿದ್ಯಕ್ಕ, ಈ ಹೊಲಿಗೆ ಹಾಕ್ಬೇಕಾಗಿರೋದು ಈ ಅರಿವಿಗಲ್ಲ, ನಿಮ್ಮ ಸಂಬಂಧಕ್ಕೆ ಅಂತ ಚಂಪಾ ಹೇಳ್ತಾಳೆ. ಚಂಪಾ, ಈಗ ಎಲ್ರ ಮನಸ್ಸುವೆ ಕಾದ ಎಣ್ಣೆ ಥರ ಕುದೀತಾದೆ, ಅದು ತಣ್ಣಗಾಗಕ್ಕೆ ಟೈಮ್ ಕೊಡ್ಬೇಕು ನಾವು. ಅದು ಬಿಟ್ಬಿಟ್ಟು ತಣ್ಣಗಾಗಲಿ ಅಂತ ನೀರು ಹಾಕಿದ್ರೆ ಅದು ಸಿಡೀತದೆ ಅಂತ ವಿದ್ಯೆ ಹೇಳ್ತಾಳೆ. ಹಂಗನ್ಬಿಟ್ಟು ತಣ್ಣಗಾಗಲಿ ಅಂತ ಏಟ್ ದಿನ ಕಾಯೋದು ಅಂತ ಚಂಪಾ ಹೇಳ್ತಾಳೆ. ಚಂಪಾ, ಈಗಿರೋ ಪರಿಸ್ಥಿತಿನಲ್ಲಿ ಏನು ಮಾಡೋಕ್ಕೋದ್ರೂ ತಪ್ಪಾಯ್ತದೆ, ಅದು ಇನ್ನೊಂದು ಅರ್ ಅನರ್ಥಕ್ಕೆ ದಾರಿ ಮಾಡಿಕೊಡ್ತದೆ. ಈಗ ಮೊದಲು ಸರಿ ಹೋಗ್ಬೇಕಾಗಿರೋದು ನಮ್ಮ ಗೌಡ್ರು ಮಾವಯ್ಯನ ಸಂಬಂಧ, ಅದಕ್ಕೊಂದು ಅವಕಾಶ ಬೇಕು, ಅದು ಸಿಕ್ಕಿದ್ರೆ ಎಲ್ಲ ಸರಿ ಹೋಗ್ತದೆ ಅಂತ ವಿದ್ಯೆ ಹೇಳ್ತಾಳೆ. ನಾನು ಆ ದೇವ್ರ ತವ ಬೇಡ್ಕೊಳೋದು ಆಟೆಯ. ಸರಿ ಅಕ್ಕ, ನಾನು ಬರ್ತೀನಿ ಅಂತ ಎದ್ದೋಗ್ತಾಳೆ ಚಂಪಾ. ಬೆಳಗ್ಗೆ ಜಾವ ಊಟಕ್ಕೆ ಅಂತ ಡೈನಿಂಗ್ ಹಾಲಲ್ಲಿ ಎಲ್ಲರೂ ಕೂತಿರ್ತಾರೆ. ಅಲ್ಲಿಗೆ ಶಿವರಾಮೇಗೌಡರು ಬರ್ತಾರೆ. ಶಿವರಾಮೇಗೌಡರು ಆ ಕಡೆ ಈ ಕಡೆ ನೋಡ್ತಾ ಇರ್ತಾರೆ. ರೀ, ಯಾಕೆ ಒಂಥರ ಇದ್ದೀರಾ, ಏನಾಯಿತು, ಕುಂತ್ಕೊಳ್ಳಿ ಅಂತ ಮೋಹನ ಕೇಳ್ತಾಳೆ. ಶಿವರಾಮೇಗೌಡರು ಆ ಕಡೆ ಈ ಕಡೆ ನೋಡ್ತಿರ್ತಾರೆ. ರೀ, ನಿಮ್ಮ ಕಣ್ಣು ಯಾರನ್ನ ಹುಡುಕ್ತಾದೆ, ನಿಮ್ಮ ಮನಸ್ಸಿನಲ್ಲಿ ಏನೋ ಕಳ್ಕೊಂಡು ಇರಂಗೆ ನಿಮ್ಮ ಮುಖದಲ್ಲಿ ಎದ್ದು ಕಾಣ್ತಾ ಇದೆ ಅಂತ ಮೋಹನ ಹೇಳ್ತಾಳೆ. ಭದ್ರ ಹೇಳಿದ್ದನ್ನ ಅಳ್ತ್ಕೊಂಡು ಕಣ್ಣೀರು ಹಾಕಿದ್ದನ್ನು ನೆನೆಸ್ಕೊಳ್ತಾ ಇರ್ತಾನೆ ಶಿವರಾಮೇಗೌಡ. ಮೋಹನ, ಎಲ್ರನ್ನೂ ಬರಕೇಳು, ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ತಿಂಡಿ ತಿನ್ನುಮ ಅಂತ ಶಿವರಾಮೇಗೌಡರು ಹೇಳ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ಯಾರು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.